ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಹನುಗೊಂಡನಹಳ್ಳಿ ಹೋಬಳಿಯ ಸಮೇತ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಹಾಗೂ ಮುಸ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ವಿವಿಧ ಗ್ರಾಮಗಳಲ್ಲಿ ಶಾಸಕರಾದ ಶರದ್ ಬಚ್ಚೇಗೌಡರು ಹತ್ತು ಕೋಟಿ ರು ವೆಚ್ಚದಲ್ಲಿ ಹನುಗೊಂಡನಹಳ್ಳಿ ಹೋಬಳಿಯ ಮುಖಂಡರೊಂದಿಗೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಸಮೇತ್ನಹಳ್ಳಿ ಬೋಧನಸಳ್ಳಿ ಮತ್ತೆ ಮುತ್ಕೂರು ಗ್ರಾಮಗಳಲ್ಲಿ ಯಮ್ಮನಹಳ್ಳಿ ಮತ್ತೆ ಮುತ್ಕೂರು ಗ್ರಾಮಗಳಲ್ಲಿ ಮೂಲಭೂತ ಇನ್ನು ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಿತ್ತು ಅವೆಲ್ಲ ಜೊತೆಗೆ ಪ್ರಮುಖವಾಗಿ ಸಮೇತನಹಳ್ಳಿ ಗ್ರಾಮದಲ್ಲಿ ಇವತ್ತು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಷ್ಟು ಸಿ ಸಿ ರಸ್ತೆ ಚರಣಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಫಿಫ್ಟಿ ಫಿಫ್ಟಿ ಫೋರ್ ಹೆಡ್ ಅಲ್ಲಿ ಮತ್ತೆ ಎಸ್ ಸಿ ಪಿ ಟಿ ಎಸ್ ಪಿ ಹೆಡ್ ಅಲ್ಲಿ ಇವತ್ತು ಮಾಡಿದೀವಿ ಅದರ ಜೊತೆಗೆ ವಿಶೇಷವಾಗಿ ಸಮೇತನಹಳ್ಳಿ ಗ್ರಾಮಕ್ಕೆ ನೀರು ಒದಗಿಸ್ಕೊಳ್ಳುವ ಒಂದು ನಿಟ್ಟಿನಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಇರ್ತಕ್ಕಂತಹ ನಲವತ್ ಮೂರು ಎಂ ಎಲ್ ಡಿ ನೀರ್ನ ಇವತ್ತು ಅಂದಕ್ಕನ್ ಕೆರೆಗೂ ಕೂಡ ನೀರ್ ಹರಿಸಂತ ಕೆಲಸ ಇವತ್ತು ಮಾಡಿದೀವಿ ಅದ್ರ ಜೊತೆಗೆ ವಿಶೇಷವಾಗಿ ಯುನೈಟೆಡ್ ವೇ ಅಹ್ ಸಂಸ್ಥೆ ಜೊತೆ ಎನ್ ಜಿ ಜೊತೆ ಅಂದಕ್ಕನ್ ಕೆರೆಯನ್ನ ಇವತ್ತು ಸರ್ವತೋಮುಖವಾಗಿ ಒಂದು ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂದಕ್ಕನ್ ಕೆರೆಯನ್ನ ಅಭಿವೃದ್ಧಿ ಮಾಡಿ ಇವತ್ತೇನ್ ನಾವು ನೀರ್ನ ಸಮೇತನಳ್ಳಿ ಹತ್ರ ಹರಿಸಿದ್ವಿ ಆ ನೀರ್ನ ಫಸ್ಟ್ ಅಂದಕನ ಕೆರೆಗೆ ಹಂಚಿ ಹರಿಸಿ ಸೆಡಿಮೆಂಟೇಶನ್ ಪಾಂಡ್ ಅಲ್ಲಿ ಸೆಡಿಮೆಂಟ್ ಮಾಡಿಸಿ ತಿಳಿ ನೀರ್ನ ಕೆರೆಗೆ ತುಂಬಿಸಿ ಹದಿನೇಳು ಎಕರೆ ಕೆರೆಯ ಪ್ರದೇಶ ಏನಿದೆ ಎಲ್ಲದ್ರೂ ಕೂಡ ಬಂಡನ ಎಳೆದು ಎಲ್ಲವನ್ನೂ ಕೂಡ ಇವತ್ತು ಅಭಿವೃದ್ಧಿ ಕೆಲಸನ ಮಾಡಿದೀವಿ ಬೋಧನಸಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಕಲ್ಯಾಣಿನ ಲೋಕಾರ್ಪಣೆ ಮಾಡಿ ಅದ್ರ ಜೊತೆಗೆ ಏನು ಗ್ರಾಮಕ್ಕೆ ಸರಬರಾಜು ಮಾಡೋಕ್ಕೋಸ್ಕರ ಅಲ್ಲಿ ನಾವು ಕೊಳವೆ ಬಾವಿನ ಮಾಡಿದ್ವಿ ಕೊಳವೆ ಬಾವಿಗೂ ಕೂಡ ಇವತ್ತು ಚಾಲನೆ ಕೊಟ್ಟು ಗ್ರಾಮದಲ್ಲಿ ಸುಮಾರು ಒಂದು ಮೂವತ್ತೈದು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಚರಂಡಿಗಳ ಕಾಮಗಾರಿಗೆ ಪ್ರಾರಂಭ ಚಾಲನೆ ಕೊಟ್ಟು ಒಂದು ಕಡೆ ಜಲ್ ಜೀವನ್ ಕಡೆಯಿಂದ ಓವರ್ ಹೆಡ್ ಟ್ಯಾಂಕು ಮತ್ತೊಂದು ಕಡೆ ಕಟ್ಟಿದಂತ ಓವರ್ ಟ್ಯಾ ಹೆಡ್ ಟ್ಯಾಂಕಿನ ಲೋಕಾರ್ಪಣೆ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಸುಮಾರು ದಿನದಿಂದ ಒಂದು ಪ್ರಮುಖವಾದಂತ ಬೇಡಿಕೆ ಏನಿದೆ ಅಂದರೆ ನಮ್ಮ ಎನ್ ಹೆಚ್ ಟು ಜೀರೋ ಸೆವೆನ್ ಹೈವೇ ಇಂದ ಹಿಡಿದು ಮುತ್ಕೂರ್ ಗ್ರಾಮದವರೆಗೂ ಏನು ರಸ್ತೆ ಇದೆ ಆ ರಸ್ತೆಯನ್ನ ಅಗಲೀಕರಣ ಮಾಡಿ ಅದನ್ನ ಇವತ್ತು ಮೂರು ಮುಕ್ಕಾಲ್ ಮೀಟರ್ ಬಿಡ್ತೇನೆ ಐದುವರೆ ಮೀಟರ್ ರೋಡ್ ನ ಮೇಲ್ದರ್ಜೆಗೆ ಏರ್ಸಕ್ಕೋಸ್ಕರ ಪಿ ಡಬ್ಲ್ಯೂ ವತಿಯಿಂದ ಸುಮಾರು ಒಂದು ಎರಡು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದೀವಿ ಎಮ್ಮಂಡಳ್ಳಿ ಗ್ರಾಮದಲ್ಲಿ ಗ್ರಾಮದ ಒಂದು ಸಿ ರಸ್ತೆಗಳಿಗೆ ಚರಂಡಿಗಳಿಗೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ಅನುದಾನ ಮತ್ತೆ ಇಲ್ಲಿ ಮುತ್ಕೂರ್ ಗ್ರಾಮದಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡಕ್ಕೋಸ್ಕರ ಹದಿನೈದು ಲಕ್ಷ ರೂಪಾಯಿಗಳ ಕಾಮಗಾರಿ ಅಂದ್ರೆ ಒಟ್ಟಾರೆ ನಂದಾಜ್ ಒಂದು ಹತ್ತು ಕೋಟಿ ರೂಪಾಯಿಗಳಷ್ಟು ಕಾಮಗಾರಿಗಳಿಗೆ ನಾವಿವತ್ತು ಚಾಲನೆ ಕೊಟ್ಟಂಗಾಗಿದೆ ಈ ಭಾಗದ ಏನು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ಭಾಗಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡೋಕೆಲ್ಲ ಏನ್ ಮಾಡ್ಬೇಕು ಅವೆಲ್ಲವಕ್ಕೂ ಕೂಡ ಜೊತೆಗೆ ನಮ್ಮ ಕಾರ್ಯಕರ್ತರುಗಳು ಮುಖಂಡರುಗಳು ಅಧಿಕಾರಿಗಳು ಎಲ್ಲರೂ ಕೈ ಜೋಡಿಸಿ ಇವತ್ತು ಕೆಲಸ ಆಗ್ತಾ ಇದೆ ಅದರಿಂದ ಎಲ್ಲಾ ಅಭಿವೃದ್ಧಿಗಳನ್ನೂ ಕೂಡ ನಾವು ಮಾಡ್ಕೊಂತ ಬರ್ತಾ ಇದೀವಿ